ಪಾವತ ಐಟ್ ಒಂಜಿ ಪಾವು ಮಲ್ತ್ ದೀಪುನ, ಅವು ಮಲ್ತ್ ದೀನ ತಿನ್ನೋಡು ಇತ್ತೆ ಒಂಜಿ.
ಅರ್ಧ ಸೇರು. ಅಬ್ಬ, ಒಂಜಿ ಟಾಸ್ಕ್ ಮುಗಿತೀರ್.
ಹಾಯ್, ಹಲೋ, ನಮಸ್ತೆ, welcome back to Vidya vlog. ಪ್ರೆಗ್ನೆನ್ಸಿಲಿ ಏನೇನು ಆಸೆ ಇತ್ತೋ ಎಲ್ಲ ಆಸೆನೂ ನನ್ನ ಗಂಡ ಅವ್ರ ಕೈಲಾಗಿದ್ದಷ್ಟು ಈಡೇರಿಸಿದ್ರು. ಹಾಗೆ ಬಯಕೆಗಳೆಲ್ಲ ತೀರಿಸ್ಕೊಂಡು ನಾನು ಕಾಯ್ತಿದ್ದ ದಿನನೂ ಹತ್ರ ಬಂತು. ಇನ್ನು ಡೆಲಿವರಿಗೆ ಇಪ್ಪತ್ತು ದಿವಸ ಇತ್ತು. ಅಷ್ಟರಲ್ಲೇ ನನಗೆ ಯಾಕೋ ಪೇಯ್ನ್ ಕಾಣಿಸ್ಕೊಳ್ತಾ ಇತ್ತು. ಯಾವುದಕ್ಕೂ ಡಾಕ್ಟರ್ನ ಒಂದ್ಸಲ ಕನ್ಸಲ್ಟ್ ಮಾಡೋಣ ಅಂತ ಹೋದಾಗ ಅವರು ಸಡನ್ನಾಗಿ ಅಡ್ಮಿಷನ್ ಆಗಲೇಬೇಕು ಅಂತ ಹೇಳಿದರು. ನಂದು ಫಸ್ಟ್ ಡೆಲಿವರಿ ಸಿ ಸೆಕ್ಷನ್ ಆಗಿರೋದ್ರಿಂದ ಇನ್ನೇನು ನೆಕ್ಸ್ಟೂ ಅದೇ ಅಂತ ನಾನೇ ಮೈಂಡಲ್ಲಿ ಫಿಕ್ಸ್ ಆಗಿದ್ದೆ. ಬೆಳಗ್ಗೆ ಟೆಸ್ಟಿಗೆ ಅಂತ ಹೋದರೆ ಅಡ್ಮಿಷನ್ ಆಗಿ ಇನ್ನೇನು ಸಂಜೆ ಆರು ಗಂಟೆ ಹಂಗೆ ಆಪ್ರೇಷನ್ ಮಾಡ್ತೀನಿ ಅಂತ ಹೇಳಿದರು. ಒಂದು ಕಡೆ ಪಾಪು ಬರುತ್ತೆ ಅನ್ನೋ ಖುಷಿ ಇದ್ರೂ ಇನ್ನೊಂದು ಕಡೆ ಏನೋ ಒಂಥರ ಭಯ. ಅಮ್ಮ ಈ ಸಲ ನಾರ್ಮಲ್ ಆಗುತ್ತೆ ಬಿಡು ಅಂತ ಏನೋ ಒಂಥರ ಹೋಪಲ್ಲಿದ್ದರು. ಆದರೆ ಡಾಕ್ಟರ್ ನಾರ್ಮಲ್ ಆಗೋ ಚಾನ್ಸಸ್ ತುಂಬಾ ಕಡಿಮೆ ಇದೆ, ಯಾಕಂದರೆ ತ್ರೀ ಇಯರ್ಸ್ ಅಷ್ಟೇ ಗ್ಯಾಪ್ ಇರೋದ್ರಿಂದ ಈ ಸಲ ಸಿ ಸೆಕ್ಷನ್ ಮಾಡಲೇಬೇಕು ಅಂತ ಹೇಳಿದರು. ಅಂತೂ ಇಂತೂ ಧೈರ್ಯ ಮಾಡಿಕೊಂಡು ಸಿ ಸೆಕ್ಷನ್ಗೆ ನಾನು ರೆಡಿ ಆಗಿಬಿಟ್ಟೆ. ಆರು ಗಂಟೆ ಅಷ್ಟೊತ್ತಿಗೆ ಡೆಲಿವರಿಗೆ ಅಂತ ಕರ್ಕೊಂಡು ಹೋದ್ರು ಏಳು ಗಂಟೆ ಅಷ್ಟೊತ್ತಿಗೆ ಡೆಲಿವರಿ ಆಗೇ ಹೋಯಿತು. ಇನ್ನು ನನಗೆ ಡೆಲಿವರಿ ಡೇಟಿಗೆ ಇನ್ನೂ ಇಪ್ಪತ್ತು ದಿವಸ ಇದ್ದಾಗೆ ಡೆಲಿವರಿ ಆಯಿತು. ಹಾಗಾಗಿ ಪಾಪು ಸ್ವಲ್ಪ ವೆಯ್ಟ್ ಕಮ್ಮಿ ಇತ್ತು ಅಂತ ಹೇಳಿ ಫೋಟೋಥೆರಪಿ ಮಾಡಿದ್ರು. ಅದಷ್ಟೇ ಅಲ್ಲದೆ ಪಾಪುಗೆ ಜಾಂಡೀಸ್ ಸಿಂಪ್ಟಮ್ಸ್ ಕೂಡ ಇತ್ತು. ನನಗಂತೂ ಒಂದ್ ಕಡೆ ಸಿ ಸೆಕ್ಷನ್ ಆಗಿರೋ ಪೇಯ್ನ್ ಇದ್ರೆ ಇನ್ನೊಂದ್ ಕಡೆ ಪಾಪುನ ಈ ತರ ನೋಡೋದೇ ತುಂಬಾ ಕಷ್ಟ ಆಗಿತ್ತು. ಪಾಪು ವೆಯ್ಟ್ ಕೂಡ ಕಡಿಮೆ ಇರೋದ್ರಿಂದ ಈ ಸಲ ಎಂಟು ದಿವಸ ನಮ್ಮನ್ನ ಅಡ್ಮಿಷನ್ ಮಾಡಿಸ್ಕೊಂಡ್ರು. ಅದಾಗಿ ಪಾಪುಗೆ ಬಿ ಸಿ ಜಿ ಇಂಜೆಕ್ಷನ್ ಹಾಕಿಸ್ಕೊಂಡು ನಾವು ಮನೆಗೆ ಡಿಸ್ಚಾರ್ಜ್ ಆಗಿ ಹೊರಟ್ವಿ. ನಾವು ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗೋವಷ್ಟರಲ್ಲಿ ಮನೆಯಲ್ಲಿ ನಮ್ಮ ಅತ್ತಿಗೆ ನಮಗೆ ವೆಲ್ಕಮಿಂಗ್ ಎಲ್ಲ ಮಾಡಿದ್ರು. ಅತ್ತಿಗೆ ಅಂತೂ ಪಾಪ ತುಂಬಾನೇ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿ ನಮಗೆ ವೆಲ್ಕಮಿಂಗಿಗೋಸ್ಕರ ರೆಡಿ ಮಾಡಿ ಕಾಯ್ತಾ ಇದ್ರು. ನಾವು ಅಷ್ಟೊಂದೆಲ್ಲ ಪೇಯ್ನ್ ತಿಂದು ಈ ಥರ ಮನೆಗೆ ಬಂದಾಗ ಈ ಥರ ಒಂದು ಸರ್ಪ್ರೈಸ್ ನೋಡಿದ್ರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅಂತ ಅನ್ಸುತ್ತೆ. ಇನ್ನು ಪಾಪು ಮಲಗೋ ಬೆಡ್ರೂಮ್ ಸಮೇತ ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿದ್ರು. ಬಂದ ತಕ್ಷಣ ನಮ್ಮನ್ನ ಹೊರಗಡೆ ನಿಲ್ಲಿಸ್ಕೊಂಡು ನಮ್ಮ ಅತ್ತಿಗೆ ಕೆಂಪಾರ್ತಿನ ಮಾಡಿ ದೃಷ್ಟಿನ ನಿಲ್ಸಿದ್ರು. ನನಗಂತೂ ಹಾಸ್ಪಿಟ್ಲಿಂದ ಯಾವಾಗ ಒಂದ್ಸಲ ಮನೆಗೆ ಬರ್ತೀನಿ ಅಂತ ಅನ್ಸಿತ್ತು. ಮನೆಗೆ ಬಂದ ಕೂಡಲೇ ಈ ಥರ ಸರ್ಪ್ರೈಸಸ್ನ ನೋಡಿ ತುಂಬಾನೇ ಖುಷಿ ಆಯಿತು. ನನ್ನ ಪಾಪು ಫಸ್ಟ್ ಟೈಮ್ ಮನೆಗೆ ಬರ್ತಿರೋದ್ರಿಂದ ಮೊದಲಿಗೆ ಹೊಸಲಿಗೆ ಕಾಲನ್ನ ಇಡ್ಸಿ ಅದಾದಮೇಲೆ ಪಾದದ ಅಚ್ಚನ ತಗೊಂಡ್ವಿ. ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ತುಂಬಾನೇ ಖುಷಿ ಪಡಬೇಕು ಅನ್ನೋದು ನನ್ನ ಪಾಲಿಸಿ. ಮನೆಗೆ ಬಂದು ನೆಕ್ಸ್ಟ್ ಡೇನೆ ನಮ್ಮಮ್ಮ ಬಾಣಂತಿಗೆ ಅಂತ ಮದ್ದನ್ನ ಸ್ಟಾರ್ಟ್ ಮಾಡಿದ್ರು. ಇದು ಕಾಳಜೀರಿಗೆ ಕಷಾಯ ಅಂತ ಹೇಳ್ತಾರೆ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಎಲ್ಲರಿಗೂ ಇದು ಗೊತ್ತಿರುತ್ತೆ, ಆದರೆ ನಮ್ಮ ಹಾಸನ್ ಕಡೆ ಈ ಥರ ಮದ್ದನ್ನ ಕೊಡೋದೇ ಇಲ್ಲ. ಈ ಕಷಾಯಕ್ಕೆ ಹಾಕೋ ಬೆಲ್ಲನೇ ಒಂಥರ ಡಿಫ್ರೆಂಟ್.
ಅದು ಶೇಂದಿಲ್ ಮಾಡಿರೋ ಓಲೆ ಬೆಲ್ಲ ಆಗಿರುತ್ತೆ. ನಮ್ಮಮ್ಮ ಇನ್ನೇನು ಡೆಲಿವರಿಗೆ ಎರಡು ದಿವಸ ಇದೆ ಅನ್ನೋ ಹಾಗೆ ಎಲ್ಲನೂ ರೆಡಿ ಮಾಡಿದ್ರು. ಆದರೆ ಇಪ್ಪತ್ತು ದಿವಸ ಬೇಗ ಡೆಲಿವರಿ ಆಗಿರೋದ್ರಿಂದ ಅಮ್ಮಂಗೆ ಅಷ್ಟೊಂದು ಜೋಡಿಸ್ಕೊಳ್ಳೋಕ್ಕೆ ಆಗಲಿಲ್ಲ. ಆದ್ರೂ ಬಂದಿದ್ದ ಮಾರನೇ ದಿವಸನೂ ಎಲ್ಲನೂ ತರಿಸ್ಕೊಂಡು ಈ ಥರ ಕಷಾಯನ ಮಾಡಿಕೊಟ್ರು. ಕಷಾಯ ಕುಡಿಯೋದ್ರಿಂದ ಎದೆ ಹಾಲು ಹೆಚ್ಚಾಗುತ್ತೆ. ಅದಷ್ಟೇ ಅಲ್ಲದೆ ಬಾಡಿ ತುಂಬ ಹೀಟ್ ಆಗಿರುತ್ತೆ, ಮಕ್ಕಳಿಗೆ ಯಾವ ಶೀತ ಕಫ ಏನೂ ಆಗಲ್ಲ. ಅದಷ್ಟೇ ಅಲ್ಲದೆ ನಮಿಗೂ ಯಾವುದೇ ಕಾಯಿಲೆಗಳು ಬರಲ್ಲ. ಆದರೆ ಸ್ವಲ್ಪ ಕಷ್ಟ ಅಂದರೆ ಇದನ್ನು ಕುಡಿಯೋದು. ಇನ್ನು ನಾನು ಫಸ್ಟ್ ಡೆಲಿವರಿ ಆದಾಗ ನಾನು ಇದನ್ನು ಏಳು ದಿವಸ ಕುಡ್ದಿದ್ದೀನಿ. ಆದರೆ ಈ ಸಲ ನಾನು ಬರೀ ಐದೇ ದಿವಸ ಕುಡ್ದಿರೋದು. ಇದನ್ನ ಬೆಳಗ್ಗೆ ಸಂಜೆ ಅಮ್ಮ ಕುಡಿಯಕ್ಕೆ ಕೊಡೋದ್ರಿಂದ ಬೆಳಗ್ಗೆನೆ ಎರಡು ಹೊತ್ತಿಗೆ ಬೇಕಾಗುವಷ್ಟು ಮಾಡಿರ್ತಾರೆ. ಇನ್ನು ಬೆಳಗ್ಗೆ ಒಂದ್ಸಲ ಕುಡಿಯಕ್ಕೆ ಕೊಟ್ಟಾದ್ಮೇಲೆ ಈ ಥರ ನೀಟಾಗಿ ಮುಚ್ಚಿ ಅದನ್ನ ಕವರ್ ಮಾಡ್ತಾರೆ. ಯಾಕಂದ್ರೆ ಬಾಣಂತಿಗೆ ಕೊಡೋ ಮದ್ದಾಗ್ಲಿ ಅನ್ನ ಆಗ್ಲಿ ಏನೇ ಆಗ್ಲಿ ಅದು ತುಂಬಾ ಸೂಕ್ಷ್ಮ ಆಗಿರುತ್ತೆ. ನಮ್ಮ ಕಡೆ ಈ ಮದ್ದುಗಳಿಗೆ ಮಡಿ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಆದ್ರೆ ಅದು ಯಾವ ತರ ಅಂತ ನನಗೆ ಗೊತ್ತಿಲ್ಲ. ಅಮ್ಮ ಅವರು ಅದನ್ನ ಅನುಸರಿಸ್ಕೊಂಡು ಬಂದಿದ್ದಾರೆ. ನಮ್ಮಮ್ಮ ಈ ಸಲ ಏನು ಊಟ ತಿನ್ನಕ್ಕಿದ್ರು ಯಾವ ಮದ್ದು ಮಾಡಕ್ಕಿದ್ರು ಮಣ್ಣಿನ ಪಾತ್ರೆಲೇನೆ ಮಾಡ್ತಾ ಇದ್ದಾರೆ. ಮಣ್ಣಿನ ಪಾತ್ರೆಲಿ ಊಟ ಹಾಕೊಟ್ರೆ ತುಂಬಾನೇ ಬಿಸಿಯಾಗಿರುತ್ತೆ. ಆ ಬಿಸಿ ಆರೋದ್ರೊಳಗಡೆ ನಮ್ಮ ಊಟ ಎಲ್ಲ ಮುಗಿಸಿರ್ಬೇಕು. ಇನ್ನು ಬೆಳಗ್ಗೆ ಒಂದ್ಸಲ ಕಷಾಯನ ಕುಡ್ದು ಇನ್ನು ಸಂಜೆಗೂ ನಮ್ಮಮ್ಮ ಹಾಕೊಟ್ರು, ಅದನ್ನು ಕುಡ್ದಾಯ್ತು. ಆರೋಗ್ಯಕ್ಕೆ ಒಳ್ಳೇದು ಅಂದಮೇಲೆ ಕುಡಿಲೇಬೇಕಲ್ವಾ. ನಮ್ಮಮ್ಮ ಪಾಪುನ ಡೈಲಿ ಸ್ನಾನ ಮಾಡ್ಸಕ್ ಕರ್ಕೊಂಡು ಹೋದಾಗ ನಾನು ಬೆಡ್ಡೆಲ್ಲ ಅರೇಂಜ್ ಮಾಡಿ ಪಾಪುಗೇನೇನು ಬೇಕು ಎಲ್ಲನೂ ರೆಡಿ ಮಾಡಿರ್ತೀನಿ. ಅಮ್ಮ ಪಾಪುನ ಸ್ನಾನ ಮಾಡಿಸಿ ಕರ್ಕೊಂಡು ಬರೋ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿಟ್ರೆ ಬಂದ ತಕ್ಷಣ ಪಾಪುನ ಮಲಗ್ಸೋಕ್ಕೆ ಸುಲಭ ಆಗುತ್ತೆ ಅಂತ ಈ ಥರ ಮಾಡ್ತೀನಿ. ಯಾಕಂದರೆ ತುಂಬ ಚಿಕ್ಕ ಮಕ್ಕಳಿಗೆ ತುಂಬಾ ಹೈಜೀನ್ ಆಗಿರಬೇಕು, ಇಲ್ಲ ಅಂದರೆ ರ್ಯಾಷಸ್ ಆ ಥರ ಎಲ್ಲ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಇನ್ನು ನಮ್ಮಮ್ಮ ಸ್ನಾನ ಮಾಡಿಸಿ ಕರ್ಕೊಂಡು ಬಂದ ಕೂಡಲೇ ಹೋಗೋದೇ ಅಡುಗೆ ಮನೆಗೆ. ಯಾಕಂದರೆ ಪಾಪುನ ದೃಷ್ಟಿ ನಿವುಳಿಸ್ತೇನೆ ಅವರು ಒಳಗಡೆ ಕರ್ಕೊಂಡು ಬರಲ್ಲ. ಒಂದೊಂದು ದಿವಸ ಒಂದೊಂದು ಥರದ್ರಲ್ಲಿ ನಿವುಳಿಸ್ತಾರೆ. ಒಂದು ದಿವಸ ಒಣಮೆಣಸಿನ್ಕಾಯಿ ಉಪ್ಪು ಸಾಸಿವೆನ ನಿವುಳಿಸಿದ್ರೆ ಇನ್ನೊಂದು ದಿವಸ ಈರುಳ್ಳಿ ಸಿಪ್ಪೆ ಬೆಳ್ಳುಳ್ಳಿ ಸಿಪ್ಪೆ ಈ ಥರದ್ರಲ್ಲಿ ನಿವುಳಿಸ್ತಾರೆ. ನಮ್ಮ ಕಡೆ ಅಂತೂ ಮಕ್ಕಳಿಗೆ ಒಂದು ವರ್ಷದ ತನಕ ಈ ಥರ ಮಾಡೇ ಮಾಡ್ತಾರೆ. ಸ್ನಾನ ಮಾಡಿಸಿ ಕರ್ಕೊಂಡು ಬಂದ ಕೂಡಲೇ ಅಡುಗೆ ಮನೆಗೆ ಕರ್ಕೊಂಡು ಹೋಗಿ ಈ ಥರ ಒಲೆ ಮುಂದೆ ನಿಲ್ಲಿಸಿ ನಿವುಳಿಸಿ ಆಮೇಲೆ ಅದಕ್ಕೆ ಹಾಕ್ತಾರೆ. ಈ ಥರ ಮಾಡೋದ್ರಿಂದ ಮಕ್ಕಳಿಗೆ ಯಾವ ದೃಷ್ಟಿನೂ ಆಗಲ್ಲ ಅನ್ನೋ ನಂಬಿಕೆ. ಅದಾದ್ಮೇಲೆ ಒಲೆ ಮಸಿನ ತೆಗೆದು ಈ ಥರ ಹಣೆಗೆ ಇಡ್ತಾರೆ. ಮೊದಲೆಲ್ಲ ನಮ್ಮ ಕಡೆ ತೊಟ್ಲಿಗೆ ಹಾಕೋವರೆಗೂ ಯಾವುದೇ ಹಣೆ ಬೊಟ್ಟು ಆ ಥರ ಎಲ್ಲ ಹಾಕೋ ಹಾಗಿರ್ಲಿಲ್ಲ. ಸೊ ಹಾಗಾಗಿ ಮಸಿನೇ ಈ ಥರ ಹಾಕ್ತಾ ಇದ್ರು. ಇನ್ನು ನಮ್ಮಮ್ಮ ಅಂತೂ ಬಾಣಂತನ ಮಾಡೋದ್ರಲ್ಲಿ ತುಂಬಾನೇ ಸ್ಟ್ರಿಕ್ಟು. ಇಷ್ಟು ಗಂಟೆ ಒಳಗಡೆ ಆಗಬೇಕು ಅಂದರೆ ಅದಾಗೇ ಆಗಬೇಕು. ಇನ್ನು ಪಾಪು ಸ್ನಾನ ಎಲ್ಲ ಮುಗಿತಾ ಇದ್ದಾಗೆ ನನ್ನ ಮಗಳು ಬರ್ತಾಳೆ.
ಅಮ್ಮ ನನಗೊಂದ್ಸಲ ಪಾಪುನ ಕೊಡು ಅಂತ ತುಂಬಾ ಹಠ ಮಾಡ್ತಾ ಇದ್ಲು. ಸೊ ಹಾಗಾಗಿ ಮಧ್ಯಾಹ್ನ ಪಾಪು ಮಲಗಿ ಎದ್ದಾದ್ಮೇಲೆ ನನ್ನ ಮಗಳ ತೊಡೆಗೆ ಇಟ್ಟು ಈ ಥರ ಕೊಟ್ಟಿದ್ದೆ. ಅವಳಂತೂ ಪಾಪುನ ತುಂಬಾ ಮುದ್ದು ಮಾಡ್ತಾ ಇದ್ಲು. ಇನ್ನು ಬಾಣಂತಿಲಿ ಜಾಸ್ತಿಯಾಗಿ ಅನ್ನ ಮತ್ತು ಉಪ್ಪಿನಕಾಯಿ ಕೊಡ್ತಾರೆ. ಆದರೆ ನಾನು ಈ ಸಲ ನಮ್ಮಮ್ಮಂಗೆ ಉಪ್ಪಿನಕಾಯಿ ಅಂತೂ ಬೇಡವೇ ಬೇಡ ಅಮ್ಮ ಅಂತ ಹೇಳಿದ್ದೆ. ಸೊ ಹಾಗಾಗಿ ನನಗೋಸ್ಕರ ರಸಮ್ ಎಲ್ಲ ಮಾಡಿ ಮೀನು ಫ್ರೈ ಎಲ್ಲ ಮಾಡಿಕೊಟ್ರು. ಬಾಣಂತಿಲಿ ಈ ಥರ ಮತ್ತಿ ಮೀನನ್ನ ತಿನ್ನೋದು ತುಂಬಾ ಒಳ್ಳೆಯದು. ಆದರೆ ಇದನ್ನು ಕೊಬ್ಬರಿ ಎಣ್ಣೆಲೆ ಫ್ರೈ ಮಾಡಿರ್ತಾರೆ. ಈ ಸಮಯದಲ್ಲಿ ನಾವು ಚೆನ್ನಾಗಿದ್ರೆ ಮಕ್ಕಳು ತುಂಬಾ ಆರೋಗ್ಯವಾಗಿರ್ತಾರೆ.